ಕ್ಷೇತ್ರದ ಹಿರಿಯ BJP ಮುಖಂಡರು, ಎಪಿಎಂಸಿ ಮಾಜಿ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಅವಲಹಳ್ಳಿ ಕೇಶವಮೂರ್ತಿರವರ ಜನ್ಮದಿನದ ಪ್ರಯುಕ್ತ ಅವರ ಸ್ವಗೃಹದಲ್ಲಿ ಏರ್ಪಡಿಸಿದ್ದ ಜನ್ಮದಿನ ಆಚರಣೆ ಕಾರ್ಯಕ್ರಮದಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, BJP ಯುವ ಮುಖಂಡರಾದ ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು, ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ ರವರು, ಹಿರಿಯ BJP ಮುಖಂಡರಾದ Dibbur Jayanna, S N Rajanna, Shri D G Appayyanna, doctor Shashikumar, taluk panchayat ಮಾಜಿ ಸದಸ್ಯ ನಂಜುಂಡೇಗೌಡ, ಅವಲಹಳ್ಳಿ ಮಧುಸೂದನ್, ಯಲಹಂಕ ಗ್ರಾಮಾಂತರ ಮಂಡಲ BJP ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ವಿ ಪವನ್ ಕುಮಾರ್, ಹೆಸರುಘಟ್ಟ ಹೋಬಳಿ BJP ಪ್ರಧಾನ ಕಾರ್ಯದರ್ಶಿ ಎಸ್ಜಿ ಪ್ರಶಾಂತ್ ರೆಡ್ಡಿ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿರವರು, ಸಿಂಗನಾಯಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಶಿವಾನಂದ್, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಜಿಸಿ ಮಂಜುನಾಥ್ ರವರು, ಶ್ರೀ ನಂಜೇಗೌಡರವರು, ಕೆ ಬಾಬು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕಿರಣ್ ಕುಮಾರ್, BJP ಮುಖಂಡರಾದ ರಾಜಣ್ಣ, ದಾಡಿ, ಅಂಬರೀಶ್, ಬ್ಯಾಲಕೆರೆ ಶ್ರೀ ವೆಂಕಟೇಶ್, ಮಲ್ಲಿಕಾರ್ಜುನ್, ಶರತ್ ಸೇರಿದಂತೆ BJP ಮಹಿಳಾ ಮೋರ್ಚಾ ಮುಖಂಡರು ಹಾಗೂ ಮಾನ್ಯ ಶ್ರೀ ಕೇಶವಮೂರ್ತಿರವರ ಕುಟುಂಬದ ಸದಸ್ಯರು ಶ್ರೀ ಕೇಶವಮೂರ್ತಿರವರಿಗೆ ಕೇಕ್ ತಿನ್ನಿಸಿ ಗೌರವ ಸನ್ಮಾನ ನೀಡಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಕೇಶವಮೂರ್ತಿರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ರವರಿಗೆ, ಸನ್ಮಾನ್ಯ ಅಲೋಕ್ ವಿಶ್ವನಾಥ್ರವರಿಗೆ, ಸನ್ಮಾನ್ಯ ಶ್ರೀಮತಿ ವಾಣಿಶ್ರೀ ವಿಶ್ವನಾಥ್ರವರಿಗೆ, ಎಲ್ಲ BJP ಮುಖಂಡರವರಿಗೆ, ಕುಟುಂಬ ವರ್ಗದವರಿಗೆ, BJP ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಅರವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂಥ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ಅವರು ನಿನ್ನೆನೇ ಫೋನ್ ಮಾಡಿ, ಇವತ್ತು ನಮ್ಮ ಧೀಮಂತ ನಾಯಕ ಎಸ್ ಎಂ ಕೃಷ್ಣರವರ ಅಂತ್ಯಕ್ರಿಯೆ ಮತ್ತು ಬೇರೆ ಬೇರೆ ಕೆಲಸ ಇರೋದ್ರಿಂದ ಬಹುಶಃ ನಾನು ವಿಶ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಿನಗೆ ಅಡ್ವಾನ್ಸ್ ಆಗಿ ವಿಶ್ ಮಾಡ್ತೀನಿ ಅಂತ ಹೇಳಿದರು. ಅವರ ಆಶೀರ್ವಾದ ಒಂದೇ ನನ್ನ ಹುಟ್ಟುಹಬ್ಬಕ್ಕೆ ಒಂದು ಮೆರುಗನ್ನು ತಂದಿದೆ ಅಂತಂದರೆ ತಪ್ಪಾಗಲಾರ್ದು. ಇದರ ಜೊತೆ ಜೊತೆಯಲ್ಲಿ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರು, ನನ್ನ ಸಹೋದರಿಯರು ಎಲ್ಲರೂ ಸಹ ಆಗಮಿಸಿ, ಕಾರ್ಯಕರ್ತರು ಎಲ್ಲ ಸಹ ಆಗಮಿಸಿ ನನಗೆ ಶುಭ ಕೋರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ದಿಬ್ಬೂರ್ ಜಯಣ್ಣವರು, ರಾಜಣ್ಣವರು, ಡಾಕ್ಟರ್ ಶಶಿಕುಮಾರು, ಪವನ್ ಕುಮಾರು ಇವರೆಲ್ಲರೂ ಸಹ ಆಗಮಿಸಿ ನನಗೆ ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನನಗೆ ವಿಶೇಷ ಅಂತಂದರೆ ಇವತ್ತು ನಮ್ಮೂರು ಭಾರತೀಯ ಜನತಾ ಪಾರ್ಟಿಯ ಒಂದು ಭದ್ರವಾದಂಥ ಬುನಾದಿ ಇರೋವಂಥ ಊರು. ಇಂಥ ಊರಲ್ಲಿ ಇವತ್ತು ನಮ್ಮ ಹಿರಿಯ ಮುಖಂಡರು ನಂಜುಂಡೇಗೌಡರ ಜೊತೆಯಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳು, ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದಂಥ ನಂಜೇಗೌಡರು, ಮಂಜುನಾಥು, ಕಿರಣ್, ಅಂಬರೀಷು ಮತ್ತು ಎಲ್ಲ ಮುಖಂಡರು ಸಹ ಬಂದು ನನಗೆ ಶುಭ ಕೋರಿ ಹೋಗಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ನನ್ನ ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರೆಲ್ಲರಿಗೂ ಸಹ ಶುಭವನ್ನು ಕೋರ್ತೇನೆ. ಮತ್ತು ಅವರೆಲ್ಲರ ಒಂದು ಆಸೆ ಆಕಾಂಕ್ಷೆಗಳು ಈಡೇರಿಸೋದಕ್ಕೆ ನಾನು ಸಹ ಪ್ರಯತ್ನವನ್ನು ಪಡ್ತೇನೆ ಅಂತ ಹೇಳಿ ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮುಖಂಡರು, ಈ ಕ್ಷೇತ್ರದ ಯುವ ಕಣ್ಮಣಿಗಳು ಆದಂಥ ಅಲೋಕ್ ವಿಶ್ವನಾಥ್ ಅವರು ಸಹ ಆಗಮಿಸಿ ನನಗೆ ಶುಭವನ್ನು ಕೋರಿ, ನಿಜವಾಗ್ಲೂ ಸಹ ನಾನು ಸಹ ಅವರ ಕುಟುಂಬದ ಒಬ್ಬ ಸದಸ್ಯನು ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಕುಟುಂಬದ ಪರವಾಗಿ ಸಲ್ಲಿಸ್ತಾ ಇದ್ದೇನೆ.
ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ನಾವು ನಾವು ಅವರು ಎಲ್ಲ ಅಣ್ಣ ತಮ್ಮಂದಿರು. ನಾನು ಅವ್ರಿಗೆಲ್ಲ ಹಿರಿಯರಿದ್ದಂಗೆ ನಾನು ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ ದೇವರು ಅಂತೇಳಿ ಆಶೀ ಆಶೀರ್ವಾದ ಮಾಡ್ತೀನಿ.
ನಮ್ಮೂರಿನ ಹಿರಿಯ ಮುಖಂಡರು ಮತ್ತು ಬಿ ಜೆ ಪಿಯ ಕಟ್ಟಾಳು ಮತ್ತು ಎ ಪಿ ಎಮ್ ಸಿಯ ನಿರ್ದೇಶಕರು ಆದಂಥ ಎ ಕೇಶವಮೂರ್ತಿಯವರು ಇದೇ ಗ್ರಾಮದಲ್ಲಿ ನಮ್ಮ ಜೊತೆಯಲ್ಲಿ ಒಡನಾಡಿಗಳಾಗಿ ಇರೋದು ನಮಗೆಲ್ಲ ಸಂತೋಷ ಇದೆ. ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಈ ಊರಿನ ಗ್ರಾಮಸ್ಥರ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೋರ್ತಾ ಇದ್ದೀನಿ.
ಮುಖಂಡರು, ನಿಕಟಪೂರ್ವ ಎ ಪಿ ಎಮ್ ಸಿ ನಿರ್ದೇಶಕರಾದಂಥ ಕೇಶವಮೂರ್ತಿ ಅಣ್ಣವರ ಹುಟ್ಟುಹಬ್ಬ ಇವತ್ತು. ಸೊ ಭಾಳ ವಿದ್ಯಾವಂತರು, ವಿಚಾರವಂತರು, ಶಾಸಕರ ಜೊತೆ ಜೊತೆಲೆ ಕೆಲಸ ಮಾಡ್ಕೊಂಡು ಬೆಳೆದಂಥ ಬೆಳ್ಕೊಂಡು ಬಂದಂಥವ್ರು. ಸೊ ಇವರು ಅಂದರೆ ನಮಗೆಲ್ಲ ಭಾಳ ಅಟ್ಯಾಚ್ಮೆಂಟ್ ಮೊದಲಿಂದನೂ ಕೇಶವಣ್ಣನ ಜೊತೆಗೆ. ಸೊ ನಮಗೆಲ್ಲ ಮಾರ್ಗದರ್ಶನ ನೀಡಿಕೊಂಡು ಯಾವ ರೀತಿ ಕೆಲಸ ಮಾಡಬೇಕು ಏನು ಅಂತೆಲ್ಲ ಹೇಳ್ಕೊಂಡು ಬಂದಂಥವ್ರು. ಸೊ ಸಡನ್ನಾಗಿ ನಿನ್ನೆ ಒಂದು ಹೋಟ್ಲಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ ಊರವರೆಲ್ಲ ಬರೋದು ಕಷ್ಟ ಆಗುತ್ತೆ, ಸೊ ಮನೆ ಹತ್ರನೇ ಮಾಡೋಣ ಅಂಥೇಳಿ ಇಲ್ಲೇ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ಎಲ್ಲ ಅವರ ಸ್ಥಳೀಯರು ಮತ್ತು ಅವರ ಸ್ನೇಹಿತರ ಜೊತೆಗೆ ಆಚರಣೆ ಮಾಡಿದ್ದೀವಿ. ಸೊ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ಕೇಶವಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೀನಿ. ನಮ್ಮ ಶಾಸಕರ ಆಶೀರ್ವಾದದಿಂದ ಇನ್ನೂ ಉನ್ನತ ಸ್ಥಾನಗಳು, ಪದವಿಗಳು ಸಿಗಲಿ, ಇನ್ನು ಮೇಲೆ ಹೋಗಬೇಕು, ಅವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ನಮ್ಮೆಲ್ಲರ ಆಸೆ.
ಸರ್, ಒಂದೇ ಒಂದು.
ತುಂಬ ನಮ್ಮ ಶಾಸಕರ ಜೊತೆ ಜೊತೆಯಲ್ಲಿ ಬೆಳೆದಂಥವ್ರು ಎಸ್ ಆರ್ ವಿಶ್ವನಾಥ್ ಅವ್ರ ಜೊತೆ ಇವತ್ತು ಅರವತ್ತೆರಡನೇ ವರ್ಷ ಮುಗಿಸಿ ಅರವತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ದೇವರು ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಅವರು ಬಿ ಜೆ ಪಿಯಲ್ಲಿ ತುಂಬ ದುಡಿದು ಬಂದರು. So A P M C ಸದಸ್ಯರಾಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ಅವರ ಫ್ಯಾಮಿಲಿಯವ್ರ ಜೊತೆ ಅವರ ಮಕ್ಕಳು, ಅವ್ರ ಅಳಿಯಂದಿರು, ಅವ್ರ ಮನೆಯವರೆಲ್ಲ ಸೇರಿ ಇವತ್ತು ಕೇಕ್ ಕಟ್ ಮಾಡಿಸೋರು. ನಮ್ಮ ಬಿ ಜೆ ಪಿ ಹಿರಿಯ ಮುಖಂಡರುಗಳಾದಂಥ ದಿಬ್ಬೂರು ಜಯಣ್ಣವರು ಅವರು ಬಂದಿದ್ದರು. ಸೊ ಮತ್ತು ಹೆಣ್ಮಕ್ಳು ಯಲಹಂಕ ಕ್ಷೇತ್ರದಿಂದ ಬಂದೆಲ್ಲ ವಿಶ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಳ್ಳೇದು ಮಾಡಲಿ. ಯಾಕೆಂದರೆ ನಾವು ವಯಸ್ಸಲ್ಲಿ ಅವ್ರಿಗಿನ್ನ ಇನ್ನೂ ಚಿಕ್ಕವರು, ಅವ್ರಿಗೆ ಆಶೀರ್ವಾದ ಮಾಡೋಷ್ಟು ದೊಡ್ಡವರಲ್ಲ. ಬಿ ಜೆ ಪಿಗೆ ಅವರ ಸೇವೆ ಇನ್ನೂ ಬೇಕು. ಶಾಸಕರ ಜೊತೆ ಅವರು ಇನ್ನೂ ದುಡಿಲಿ. ಶಾಸಕರು ಮಂತ್ರಿ ಆಗ ಮಾಡೋ ಶಕ್ತಿ ಅವ್ರಿಗೆಲ್ಲ ಇದೆ. ಅವರ ಅಂಥ ಹಿರಿಯ ನಾಯಕರುಗಳೆಲ್ಲ ನಮ್ಮ ಜೊತೆ ಇದ್ದು ನಮ್ಗೆ ಮಾರ್ಗದರ್ಶನ ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ.